ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. ಇವತ್ತಿನ ರೆಸಿಪಿ ಬಂದು ರೇಷನ್ ಅಕ್ಕಿ ಉಪಯೋಗಿಸ್ಕೊಂಡು ಸ್ವೀಟ್ ಮಾಡೋದು ಹೇಗೆ ಅಂತ ನೋಡೋಣ. ತುಂಬ ರುಚಿಯಾಗಿರುತ್ತೆ, ಬಾಯಲ್ಲಿಟ್ಟರೆ ಬೆಣ್ಣೆ ಥರ ಕರ್ಗೋಗುತ್ತೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ಮೊದಲಿಗೆ ಇಲ್ಲಿ ನಾನು ಒಂದು ಬಟ್ಲು ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ಆದಷ್ಟು ನೀವು ರೇಷನ್ ಅಕ್ಕಿಲೇ ಮಾಡಿಕೊಂಡ್ರೆ ಸ್ವೀಟು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಇದು ಮೂರ್ನಾಲ್ಕು ಸಲ ತೊಳಿಬೇಕು. ನೋಡಿ, ನೀವು ಇದೇ ಬಟ್ಲಲ್ಲಿ ಎಲ್ಲನೂ ಅಳತೆ ಮಾಡಿಕೊಂಡೇ ಹಾಕೋಬೇಕು. ನೀವು ಯಾವ ಬಟ್ಲಲ್ಲಿ ಮಾಡ್ತೀರೋ ಅದೇ ಬಟ್ಲಲ್ಲಿ ಎಲ್ಲನೂ ಅಳತೆ ಮಾಡ್ಕೋಬೇಕು. ಇವಾಗ ಒಂದು ಮೂರ್ನಾಲ್ಕು ಸಲ ನೀಟಾಗಿ ತೊಳ್ಕೊಬೇಕು. ಇವಾಗ ತೊಳೆದಿದೆ, ನಾನು ಎರಡು ಅವರ್ ನೆನೆಯೋಕೆ ಇಡ್ತಾಯಿದ್ದೀನಿ. ನಿಮ್ಗೆ ಟೈಮ್ ಇತ್ತು ಅಂದರೆ ಮೂರು ಅವರ್ ನೆನೆಯೋಕೆ ಇಟ್ಕೋಬೋದು. ಇವಾಗ ಅಕ್ಕಿ ನೆಂದಿದೆ, ರುಬ್ಬೋದಕ್ಕೆ ನಾನು ಜಾರ್ಗೆ ಹಾಕ್ತಾಯಿದ್ದೀನಿ. ನಾನು ಯಾವ ಬಟ್ಲಲ್ಲಿ ಅಕ್ಕಿ ತಗೊಂಡಿದ್ನೋ ಅದೇ ಬಟ್ಲಲ್ಲಿ ಒಂದು ಕಪ್ಪು ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಬಟ್ಲು ನೀರು ಹಾಕ್ತಾಯಿದ್ದೀನಿ. ಒಂದು ಬಟ್ಲು ಅಕ್ಕಿ, ಒಂದು ಬಟ್ಲು ಕಾಯಿ, ಒಂದು ಬಟ್ಲು ನೀರು. ಇವಾಗ ನೈಸಿಗೆ ಗ್ರೈಂಡ್ ಮಾಡ್ಕೊಬರ್ಬೇಕು. ನೀವು ನ ಎಷ್ಟು ನೈಸಾಗಿ ಮಾಡ್ಕೊತೀರೋ ಸ್ವೀಟು ಅಷ್ಟೇ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಇದನ್ನು ಒಂದು ಬಟ್ಲಿಗೆ ಹಾಕೋತಾ ಇದ್ದೀನಿ. ಇವಾಗ ಜಾರ್ ತೊಳೆದಿರೋ ನೀರನ್ನ ಒಂದು ಬಟ್ಲು ಹಾಕ್ತಾಯಿದ್ದೀನಿ. ಒಟ್ಟು ಟೋಟಲಾಗಿ ಎರಡು ಬಟ್ಲು ನೀರು ಹಾಕಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಒಂದು ಸೈಡಲ್ಲಿ ಎತ್ತಿಡೋಣ. ಇವಾಗ ಒಂದು ಸೈಡಲ್ಲಿ ಎತ್ತಿಡೋಣ ಇದನ್ನು. ಸ್ಟವ್ ಅಂಟಿಸಿ ನಾನು ಪಾತ್ರೆ ಇಟ್ಟಿದ್ದೀನಿ. ಬೆಲ್ಲ ಕರಗಿಸ್ಕೋಬೇಕು. ಒಂದು ಬಟ್ಲು ಬೆಲ್ಲ ಹಾಕಿದ್ದೀನಿ. ಒಂದು ಬಟ್ಲು ಅಕ್ಕಿ, ಒಂದು ಬಟ್ಲು ಕಾಯಿ, ಒಂದು ಬಟ್ಲು ಬೆಲ್ಲ, ಒಂದು ಬಟ್ಲು ನೀರು ಹಾಕಿದ್ದೀನಿ. ಇವಾಗ ಇನ್ನೂ ಒಂದು ಬಟ್ಲು ನೀರು ಹಾಕ್ತಾಯಿದ್ದೀನಿ. ಟೋಟಲು ಎರಡು ಬಟ್ಲು ನೀರು ಹಾಕೋಬೇಕು. ಇದು ಬರೀ ಬೆಲ್ಲ ಕರ್ಗಿದ್ರೆ ಸಾಕು, ಇದೇನು ಪಾಕ ಬರೋ ಅಷ್ಟೇನಿಲ್ಲ. ಸ್ವಲ್ಪ ಕರ್ಗಾದ್ಮೇಲೆ ಬೆಲ್ಲ ಎಲ್ಲ ಕರಗಿ ಆಮೇಲೆ ಅದನ್ನು ಸೋಸ್ಕೋಬೇಕು. ಅದ್ರಲ್ಲಿ ಗಲೀಜು ಏನಾದ್ರು ಇರುತ್ತಲ್ಲ, ಸೋಸ್ಕೊಂಡು ತಣ್ಣಗಾದ್ಮೇಲೆ ಹಾಕೋಬೇಕು ಅದನ್ನು. ಇದನ್ನು ಒಂದು ಸೈಡಲ್ಲಿ ಎತ್ತಿಡೋಣ. ಇವಾಗ ನಾನು ಇನ್ನೂ ಗ್ಯಾಸ್ ಅಂಟಿಸಿಲ್ಲ, ಪಾತ್ರೆ ಮಾತ್ರ ಇಟ್ಟಿದ್ದೀನಿ. ನಾವೇನು ಅಕ್ಕಿ ಕಾಯಿ ರುಬ್ಕೊಂಡಿದ್ವೋ ಅದನ್ನು ಹಾಕ್ತಾಯಿದ್ದೀನಿ. ಇವಾಗ ಬೆಲ್ಲದ್ದು ನೀರು ಹಾಕ್ತಾಯಿದ್ದೀನಿ, ಸೋಸ್ಕೋಬೇಕು.
ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನೆಲ್ಲ. ಅಂದರೆ ಕಾಯಿ, ಅಕ್ಕಿ, ಬೆಲ್ಲದ ನೀರೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಗ್ಯಾಸ್ ಅಂಟಿಸಿದ್ದೀನಿ. ಕೈ ಆಡಿಸ್ತಾನೇ ಇರಬೇಕು, ನಾವು ತಿರುಗಿಸ್ತಾನೇ ಇರಬೇಕು, ಇಲ್ಲಾಂದರೆ ತಳ ಹಿಡ್ಕೊಬಿಡುತ್ತೆ. ಬಿಡ್ದೇನೆ ತಿರುಗಿಸ್ತಾನೆ ಇರಬೇಕು. ನೋಡಿ, ಇವಾಗ ಗಂಟು ಗಂಟು ಥರ ಹಿಟ್ಟು ಆಗ್ತಾಯಿದೆ. ಗಂಟಾಗೋಯ್ತಲ್ಲ ಅನ್ಕೋಬೇಡಿ, ಅದಾದಮೇಲೆ ಎಲ್ಲ ನೀಟಾಗಿ ಸರಿ ಹೋಗುತ್ತೆ. ಆದಷ್ಟು ನಾವು ಕೈ ಬಿಡ್ದೇನೆ ಅದನ್ನು ತಿರುಗಿಸ್ತಾನೆ ಇರಬೇಕು ತಳ ಬಿಡೋವರೆಗೂ. ಇಲ್ಲ ಬಿಟ್ಟರೆ ಇಲ್ಲ ತಳ ಹಿಡ್ಕೊಬಿಡುತ್ತೆ. ನೋಡಿ, ನೀಟಾಗಿ ಮಿಕ್ಸ್ ಮಾಡ್ಕೋತಾನೆ ಇರಬೇಕು, ತಿರುಗಿಸ್ತಾನೆ ಇರಬೇಕು ಅದನ್ನು. ಒಂದು ಗಂಟು ಇರಲ್ಲ, ಒಳ್ಳೆ ಬೆಣ್ಣೆ ಥರ ಬಾಯಿಗಿಟ್ಟರೆ ಕರ್ಗೋಗುತ್ತೆ, ಆ ಥರ ಇರುತ್ತೆ ಸ್ವೀಟು ಇದು. ಏಲಕ್ಕಿ ಪುಡಿ ಹಾಕಿದ್ದೀನಿ, ಒಂದು ಚಿಟಿಕೆ ಉಪ್ಪು. ನಾವೇನೇ ಸ್ವೀಟ್ ಮಾಡ್ತೀವಿ ಅಂದರೂ ಒಂದು ಚಿಟಿಕೆ ಉಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಆ ತಳ ಬಿಡೋವರೆಗೂ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಇವಾಗ ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ, ಇನ್ನೂ ಒಂದು ಸ್ಪೂನ್ ಹಾಕಿದ್ದೀನಿ, ಎರಡು ಸ್ಪೂನ್ ತುಪ್ಪ ಹಾಕಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೋತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಅದೆಷ್ಟು ತಳ ಬಿಡೋವರೆಗೂ ನಾವು ಅದನ್ನು ಇನ್ನೂ ಬೇಯಿಸ್ತಾನೆ ಇರಬೇಕು ಹಿಟ್ಟನ್ನು. ಇವಾಗ ಇನ್ನೂ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಟೋಟಲಾಗಿ ಮೂರು ಸ್ಪೂನ್ ತುಪ್ಪ ಹಾಕಿದ್ದೀನಿ.
ಇವಾಗ ತುಪ್ಪ ಎಲ್ಲ ಹಾಕಿರೋ ತವಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಕೈ ಬಿಡ್ದೇ ಇದನ್ನು ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡ್ಕೊಬಿಡುತ್ತೆ. ನೋಡಿ, ಕಮ್ಮಿ ಇಂಗ್ರೀಡಿಯೆಂಟ್ಸು, ಮನೇಲೇ ಈಸಿಯಾಗಿ ಸ್ವೀಟನ್ನ ಮಾಡ್ಕೋಬೋದು ನಾವು. ಅದು ಒಂದು ಕಪ್ ರೇಷನ್ ಅಕ್ಕಿಯಿಂದ. ನೀವು ಒಂದ್ಸಲ ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ, ಇವಾಗ ಹಿಟ್ಟು ಒಂದು ಹದಕ್ಕೆ ಬರ್ತಾಯಿದೆ. ಆದಷ್ಟು ನಾವು ತಿರುಗಿಸ್ತಾನೆ ಇರಬೇಕು ಇದನ್ನು, ಇಲ್ಲಾಂದರೆ ತಳ ಹಿಡ್ಕೊಬಿಡುತ್ತೆ. ಇವಾಗ ರೆಡಿಯಾಗಿದೆ ಹಿಟ್ಟು. ಒಂದು ತಟ್ಟೆಗೆ ತುಪ್ಪ ಸವರಿ ಇಟ್ಕೊಂಡಿದ್ದೆ, ತಟ್ಟೆಗೆ ಹಾಕ್ಕೋತಾ ಇದ್ದೀನಿ. ಅದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ನಿಮ್ಗೆ ಯಾವ ಥರ ಶೇಪ್ ಬೇಕೋ ಆ ಥರ ಕಟ್ ಮಾಡ್ಕೋಬೋದು. ನಾನು ಇಲ್ಲಿ ಉಂಡೆ ರೀತಿ ಕಟ್ತಾಯಿದ್ದೀನಿ. ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಕಟ್ ಮಾಡ್ಕೋಬೋದು ಈ ಸ್ವೀಟ್ನ. ನಾನು ಇಲ್ಲಿ ಉಂಡೆ ರೀತಿ ಕಟ್ಕೋತಾ ಇದ್ದೀನಿ. ನಾನು ಎಲ್ಲನೂ ಇದೇ ರೀತಿ ಉಂಡೆ ಕಟ್ಕೋತಾ ಇದ್ದೀನಿ. ನೀವು ಟ್ರೈ ಮಾಡಿಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಏನೇ ಹೊಸ ವಿಡಿಯೋ ಹಾಕಿದ್ರು ನೋಟಿಫಿಕೇಷನ್ ಬರುತ್ತೆ.